ಆಕಾಶವಾಣಿ.
ಕಾರ್ಯಕ್ರಮ ಆರೋಗ್ಯ ಸಂಚಿಕೆ. ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ತಮಗೆಲ್ಲ ಪ್ರೀತಿಯ ಸ್ವಾಗತ.
ಇಂದಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ಮಹಿಳೆ ಹಾಗೂ ಮೊಬೈಲ್ ಡಾಕ್ಟರ್ ಎಸ್ ಸಿ ಕುಲಕರ್ಣಿ ಅವರೊಂದಿಗಿನ ಸಂದರ್ಶನ.
ಇವತ್ತಿನ ದಿನದೊಳಗ ಮೊಬೈಲ್ ಅನ್ನೋದು ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ ಅಂತ ಅನ್ಸ್ಕೊಂಡ್ಬಿಟ್ಟದ. ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಒಂದಿಲ್ಲ ಒಂದ್ ಕಾರಣಕ್ಕ ಕೈಯೊಳಗ ಮೊಬೈಲ್ ಇದ್ದೇ ಇರ್ತದ. ಅದು ಬೇಕೋ ಬ್ಯಾಡೋ, ಅದ್ರ ಉಪಯೋಗ ನಮಗ್ ಎಷ್ಟ್ ಆಗ್ತದ ಅನ್ನೋ ಒಂದು ಅರಿವು ಇಲ್ದನ ನಾವು ನಿರಂತರವಾಗಿ ಮೊಬೈಲ್ ಉಪಯೋಗಿಸ್ತಾನ ಇರ್ತೀವಿ. ಇವತ್ತು ಮಹಿಳೆಯರನ್ನ ಈ ಮೊಬೈಲು ಒಂದು ಅಧೋಗತಿಗೆ ಒಯ್ಲಿಕತ್ತದ ಅಂತಂದ್ರ ನಾವು ಆಶ್ಚರ್ಯ ಪಡ್ಬೇಕಾಗಿಲ್ಲ. ಯಾಕ ಮಹಿಳೆ ಈ ಮೊಬೈಲ್ ಅನ್ನೋ ವ್ಯಸನಕ್ಕ ಒಂದು ತರ ಎಡಿಕ್ಟ್ ಅಂದ್ರ ಚಟ ಆಗಿ ಪರಿಣಮಿಸ್ಬಿಟ್ಟದ ಮಹಿಳೆಯರಿಗೆ ಇದು ಅನ್ನೋದ್ರ ಬಗ್ಗೆ ನಮ್ಗ ಮಾಹಿತಿಯನ್ನ ಮಾಡಿಕೊಡೋದಕ್ಕೆ, ಮತ್ತೆಲ್ಲಕ್ಕಿಂತ ಮುಖ್ಯವಾಗಿ ಈ ಒಂದು ವ್ಯಸನದಿಂದ ಹೊರಗೆ ಬರುವುದು ಹೆಂಗ ಅನ್ನೋ ಒಂದು ಮಾರ್ಗದರ್ಶನವನ್ನ ಮಾಡೋದಕ್ಕ ಡಾಕ್ಟರ್ ಎಸ್ ಸಿ ಕುಲಕರ್ಣಿ ಅವರು ನಮ್ ಜೊತೆಗಿದ್ದಾರೆ. ಇವರು ಮನಃಶಾಸ್ತ್ರಜ್ಞರು. ನಮಸ್ಕಾರ ಡಾಕ್ಟರ್ ಎಸ್ ಸಿ ಕುಲಕರ್ಣಿ ಅವರು.
ನಮಸ್ಕಾರ.
ಈಗ ಡಾಕ್ಟರ್, ಸಾಮಾನ್ಯವಾಗಿ ಇವತ್ತು ಮೊಬೈಲ್ ಇಲ್ಲದವರೇ ಇಲ್ಲ ಅಂತ ನಾವು ಹೇಳಬಹುದು. ಅಂದ್ರೆ ಸಮಾಜದ ಎಲ್ಲ ವರ್ಗದ ಜನರು ಮೊಬೈಲ್ ಅನ್ನ ಉಪಯೋಗಿಸ್ಕೋತ ಬಂದಾರ, ಅದಕ್ಕೆ ಮಹಿಳೆಯನು ಹೊರತಾಗಿಲ್ಲ. ಈ ಮೊಬೈಲ್ ತನ್ನ ಉಪಯೋಗವನ್ನ ಎಷ್ಟು ನಮಗ ಕೊಡ್ತದೋ ಅಷ್ಟ ದುಷ್ಪರಿಣಾಮಗಳು, ದುರುಪಯೋಗಗಳು ಮೊಬೈಲ್ನಿಂದ ಇವತ್ತು ಆಗ್ಲಿಕತ್ತಾವ. ಇದು ಮಹಿಳೆಯರನ್ನ ನಾವು ಅವಲೋಕಿಸಿದ್ರ ಮಹಿಳೆ ಕೂಡ ಇದರ ಒಂದು ವ್ಯಸನಕ್ಕೆ ಈಡಾಗ್ಯಾಳ ಅಂತ ಅನಿಸ್ತದ. ಒಬ್ಬ ಮನಃಶಾಸ್ತ್ರಜ್ಞರಾಗಿ ತಾವೇನ್ ಹೇಳ್ತೀರಿ ಇದ್ರ ಬಗ್ಗೆ?
ಹೌದು, ನೀವು ವ್ಯಕ್ತಪಡಿಸುವಂಥ ಅಂಶಗಳಲ್ಲಿ ಸತ್ಯಾಸತ್ಯತೆ ಅಡಗಿಕೊಂಡಿದೆ ಅಂತ ನನಗನ್ನಿಸ್ತದೆ. ಮಹಿಳೆ ನಮ್ಮ ಸಮಾಜದ ಒಂದು ಕೌಟುಂಬಿಕ ವ್ಯವಸ್ಥೆಯಲ್ಲಿ ಮಹತ್ತರ ಪಾತ್ರ ನಿರ್ವಹಿಸುವಂಥ ವ್ಯಕ್ತಿ. ಇವತ್ತಿನ ಮಹಿಳೆ ನಾವು ಸುಮಾರು ದಶಕಗಳ ಹಿಂದಿನ ಮಹಿಳೆಗೆ ಹೋಲಿಸಿ ನೋಡಿದರೆ ಅವಳ ಸಾಮಾಜಿಕ ಸ್ಥಿತಿ, ಅವಳ ಮಾನಸಿಕ ಸ್ಥಿತಿ, ಅವಳು ನಿರ್ವಹಣೆ ಮಾಡುವಂಥ ಯೋಗ್ಯತೆ, ಕೋಪಿಂಗ್ ಮೆಕ್ಯಾನಿಸಮ್ಸ್ ಅಂತೀವಿ, ಕೋಪಿಂಗ್ ಸ್ಟ್ರಾಟಜೀಸ್ ಅಂತೀವಿ, ಇವುಗಳೆಲ್ಲ ಸಾಕಷ್ಟು ಬದಲಾವಣೆ ಆಗಿದೆ. ಮೊದಲಿನ ವ್ಯವಸ್ಥೆಯಲ್ಲಿ ಅವಿಭಾಜ್ಯ ಕುಟುಂಬದಲ್ಲಿ ಅವಳಿಗೆ ಸಾಕಷ್ಟು ಬೆಂಬಲ ಇರ್ತಿತ್ತು. ಒಂದೇನಾದ್ರು ಸಮಸ್ಯೆ ಇತ್ತಂದ್ರೆ ಅದನ್ನು ಅರ್ಥ ಮಾಡಿಕೊಂಡು ಸಲಹೆ ಕೊಡುವಂಥ ಗುಂಪುಗಾರಿಕೆ ಇರ್ತಿತ್ತು ಮನೆಯಲ್ಲಿ. ಅಲ್ಲಿ ಸಾಕಷ್ಟು ಜನಗಳು ಇರೋದ್ರಿಂದ ಆಕೆಯ ಸಮಸ್ಯೆಯನ್ನ ಬೇಗ ಪರಿಹರಿಸಲಿಕ್ಕೆ ಒಂದು ವಿಧಿವಿಧಾನಗಳು ಇರ್ತಿದ್ವು. ಅಷ್ಟೇ ಅಲ್ಲ, ಆಗಿನ ಮಹಿಳೆಗೆ ಸಾಮಾಜಿಕವಾಗಿ ಎಕ್ಸ್ಪೋಜರ್ ಅಂತೀವಿ, ಹೊರಗಿನ ಜಗತ್ತಿನ ಎಕ್ಸ್ಪೋಜರು ಬಹಳ ಕಮ್ಮಿ ಇರ್ತಿತ್ತು. ಆದರೂ ಕೂಡ ಅವಳ ಜೀವನ ಸಂತೃಪ್ತವಾಗಿರ್ತಿತ್ತು. ಆದರೆ ಈಗಿನ ಮಹಿಳೆ ಅವಳ ವಿದ್ಯಾಭ್ಯಾಸ, ಈಗಿನ ವ್ಯವಸ್ಥೆಯಲ್ಲಿ ಆಕೆಯ ಪಾತ್ರ ಒಬ್ಬ ಮಗಳಾಗಿ ಅಥವಾ ಒಬ್ಬ ಹೆಂಡತಿಯಾಗಿ ಅಥವಾ ಒಬ್ಬ ತಾಯಿಯಾಗಿ ಬೇರೆ ಬೇರೆ ಸ್ತರದಲ್ಲಿ ಅವಳ ಪಾತ್ರ ಸಾಕಷ್ಟು ಬದಲಾವಣೆಗೆ ಹೊಂದಿದೆ. ಅವಳಿಗೆ ಮೊದಲಿಗಿಂತಲೂ ಹೆಚ್ಚು ವಿದ್ಯಾಭ್ಯಾಸ ಸಿಗ್ತಾ ಇದೆ. ತನ್ನ ಪ್ರೊಫೆಷನಲ್ ವೃತ್ತಿಯಲ್ಲಿ ಮುಂದುವರಲಿಕ್ಕೆ ಬೇಕಾದಷ್ಟು ಅವಕಾಶಗಳು ಲಭ್ಯವಾಗ್ತಾ ಇವೆ. ಹೀಗಾಗಿ ಅವಳು ಕೂಡ ಇಂದಿನ ಯುಗದ ಮಾಡರ್ನ್ ವ್ಯಕ್ತಿ ಹಾಗೆ ತನ್ನ ಪರ್ಸನಲ್ ಲೈಫ್ನಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತರಲಿಕ್ಕೆ, ತಂದುಕೊಳ್ಳಿಕ್ಕೆ ಅಥವಾ ಕಂಡುಕೊಳ್ಳಿಕ್ಕೆ ಉತ್ಸುಕಳಾಗಿದ್ದಾಳೆ. ಈಗಿನ ಮಹಿಳೆಯರು ನೀವು ನೋಡಿದ ಹಾಗೆ ವಿದ್ಯಾಭ್ಯಾಸ ಮುಗಿದ ತಕ್ಷಣ ಮದುವೆಗೆ ಒಪ್ಪಲ್ಲ. ಸಾಧ್ಯವಿದ್ದಷ್ಟು ತಮ್ಮ ಕರಿಯರು, ತಮ್ಮ ಕಾಲ ಮೇಲೆ ನಿಲ್ಲುವಂಥ ಪ್ರವೃತ್ತಿಯನ್ನು ತೋರಿಸ್ತಾರೆ.
ಹೀಗಾಗಿ ಸೋಷಲ್ ಸ್ಫಿಯರ್ದಲ್ಲಿ ಅವರಿಗೆ ಎಕ್ಸ್ಪೋಜರ್ ಜಾಸ್ತಿ ಸಿಗ್ತಾ ಇದೆ. ಸ್ವಾಭಾವಿಕವಾಗಿ ತಮ್ಮ ವ್ಯಕ್ತಿತ್ವ ಅಥವಾ ತಮ್ಮ ವೃತ್ತಿ ಜೀವನದಲ್ಲಿ ಮುಂದುವರಿಲಿಕ್ಕೆ ಹೊಸ ಹೊಸ ಆವಿಷ್ಕಾರಗಳನ್ನು ಕೂಡ ತಮ್ಮದಾಗಿ ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋದು ಆಶ್ಚರ್ಯವೇನಲ್ಲ. ಉದಾಹರಣೆಗೆ ಇವಾಗ ಕಂಪ್ಯೂಟ್ರು, ಮೊಬೈಲು ಇವು ಕೂಡ ಒಂಥರ ಮೇಜರ್ ಅಸ್ತ್ರಗಳಾಗಿ ಈಗಿನ ಮಹಿಳೆಗೆ ಸಾಕಷ್ಟು ಬೆಂಬಲದಾಯಕವಾಗಿ ನಿಂತಿವೆ.
ಈಗ ಈ ಕಂಪ್ಯೂಟ್ರು, ಮೊಬೈಲು ಇವೆಲ್ಲ ಬೆಂಬಲದಾಯಕವಾಗಿ ನಿಂತಿದ್ದೇನೋ ಹೌದು, ಆದ್ರೆ ಇದರ ಒಂದು ಒಳ್ಳೆಯ ರೀತಿಯ ಉಪಯೋಗವನ್ನ ಆಕಿ ಪಡ್ಕೊಂಡಾಗ ಯಾವುದೋ ಒಂದು ಸಮಸ್ಯೆ ತೊಂದರೆಗಳು ಉದ್ಭವಿಸೋದಿಲ್ಲ. ಆದ್ರೆ ಎಷ್ಟೋ ಸಂದರ್ಭದಲ್ಲಿ ಇದನ್ನ ಒಂದ್ಸತಿ ಪ್ರಯತ್ನ ಪಟ್ಟು ನೋಡೋಣ ಅಂತ ಹೇಳಿ ಟ್ರೈ ಅಂಡ್ ಎರರ್ ಅನ್ನೋ ಒಂದು ಸಿದ್ಧಾಂತಕ್ಕೆ ಅವಳು ಬಿದ್ರು ಅಂತಂದ್ರ ಎಷ್ಟೋ ಸತಿ ಗೊತ್ತಿದ್ದನೋ ಗೊತ್ತಿಲ್ದೇನೋ ಆಕೆಯಿಂದ ತಪ್ಪುಗಳು ಆಗುವಂತ ಸಾಧ್ಯತೆಗಳು ಇರ್ತಾವ ಅಂತ ನಮ್ಗೆ ಅನಿಸ್ತದ. ಈಗ ಡಾಕ್ಟರ್ ತಾವು ಮಾತಾಡ್ತಾ ಹೇಳಿದ್ರಿ ಹಿಂದಿಂದು ಅವಿಭಾಜ್ಯ ಕುಟುಂಬ ಇತ್ತು ಅಂತ ಹೇಳಿ. ಇವತ್ತು ನಮ್ಮ ಕುಟುಂಬ ವ್ಯವಸ್ಥೆನ ಸಣ್ಣದಾಗ್ಯದ, ಮನೆಯೊಳಗಿರೋರ ಎರಡೋ ಮೂರು ಜನ. ಈ ಮೊಬೈಲ್ ಅನ್ನುವಂಥ ಒಂದು ಗೀಳಿಗೆ ಅವಳು ಬಿದ್ದಾಗ ಕುಟುಂಬದಲ್ಲಿಯ ಸಾಮರಸ್ಯ ಕಡಿಮೆ ಆಗ್ಲಿಕ್ಕತ್ತದೋ ಏನೋ, ಮನೆಯ ಜನರ ನಡುವಿನ ಅವಳ ಒಂದು ಮಾತುಕತೆ, ಕಷ್ಟ ಸುಖ ಹಂಚ್ಕೊಳ್ಳೋದು, ಒಂದು ಇಂಟರಾಕ್ಷನ್ ಅಂತೇನ್ ಹೇಳ್ತೀವಿ, ಇದು ಕಡಿಮೆ ಆಗ್ಲಿಕ್ಕತ್ತದೇನೋ ಅಂತ ಅನಿಸ್ತದ.
ಖಂಡಿತ. ಯಾಕಂದರೆ ಈಗಿನ ವ್ಯವಸ್ಥೆಯಲ್ಲಿ ನ್ಯೂಕ್ಲಿಯರ್ ಫ್ಯಾಮಿಲೀಸ್, ಒಂದು ಅಥವಾ ಎರಡು ಮಗು ಹೆಚ್ಚಂದರೆ ಇಬ್ಬರು ತಂದೆ ತಾಯಿಗಳು ಕೈತುಂಬ ಸಂಪಾದನೆ ಮಾಡುವಂಥವ್ರು. ಹೀಗಾಗಿ ಮಕ್ಕಳ ಬೆಳವಣಿಗೆ ದೃಷ್ಟಿಯಿಂದ, ಅವರ ವ್ಯಕ್ತಿತ್ವದ ದೃಷ್ಟಿಯಿಂದ ಮಾರ್ಗದರ್ಶನಕ್ಕೆ ಕೊರತೆ ಉಂಟಾಗ್ತಾ ಇದೆ. ಇಬ್ಬರು ತಂದೆ ತಾಯಿಗಳು ದಣದು ಬಂದಿರ್ತಾರೆ, ಮಕ್ಕಳ ಬಗ್ಗೆ ಅಲಕ್ಷ್ಯತನ ಅಥವಾ ನಿರ್ಲಕ್ಷ್ಯತನ, ಅವ್ರು ಯಾವ ರೀತಿ ಪ್ರೋಗ್ರೆಸ್ ತೋರಿಸ್ತಾ ಇದ್ದಾರೆ ತಮ್ಮ ಅಕಾಡೆಮಿಯಲ್ಲಿ, ಅಥವಾ ಅವರಲ್ಲಿ ಏನು ಕುಂದುಕೊರತೆಗಳಿವೆ, ಅಥವಾ ಯಾವ್ದಾದ್ರು ಮಾದಕ ವಸ್ತು ಅಥವಾ ಚಟಕ್ಕೆ ಬಲಿಯಾಗ್ತಾ ಇದ್ದಾರನೋ, ಈ ಎಲ್ಲ ಮಕ್ಕಳ ಹದಿವಯಸ್ಸಿನ ಮಕ್ಕಳ ಸಮಸ್ಯೆಯನ್ನು ಗುರುತಿಸಲಿಕ್ಕೆ ಅಥವಾ ಗಮನ ಕೊಡಲಿಕ್ಕೆ ಅವರಿಂದನೂ ಆಗ್ತಾ ಇಲ್ಲ. ಅದರಲ್ಲೂ ಕೂಡ ಮಹಿಳೆ ತನ್ನ ಪ್ರೊಫೆಷನಲ್ ವೃತ್ತಿಯನ್ನು ಕೂಡ ಮನೆಯಲ್ಲಿಯ ಕೆಲಸ ಒತ್ತಡ ಕೂಡ ನಿರ್ವಹಣೆಯಲ್ಲಿ ಸಾಕಷ್ಟು ಜರ್ಜರಿತಾಗಿರ್ತಾಳೆ. ಪತಿರಾಯನ್ನವನು ಬಹಳವಾದರೆ ಬೆಳಗ್ಗೆ ಮಕ್ಕಳಿಗೆ ಹೆಲ್ಪ್ ಮಾಡಿಕೊಂಡು ತನ್ನ ಪಾಡಿಗೆ ತಾನು ಹೋಗಬಹುದು. ಆದರೆ ಮಹಿಳೆ ತನ್ನ ಕೆಲಸದ ಒತ್ತಡದ ನಿರ್ವಹಣೆಯಲ್ಲಿ ಸಾಕಷ್ಟು ಜರ್ಜರಿತರಾಗಿರ್ತಾಳೆ. ಅಥವಾ ಕೆಲಸವಿಲ್ಲದೆ ಇರುವ ಗೃಹಿಣಿ ಇಡೀ ದಿವಸ ಸಾಕಷ್ಟು ಏಕಾಂತ ಅನುಭವಿಸ್ತಿರಬಹುದು. ಮಕ್ಕಳು, ಗಂಡ ಇಬ್ಬರು ಹೊರಗಡೆ ಹೋದಾಗ ಇಡೀ ದಿವಸದಲ್ಲಿ ಟೈಮ್ ಪಾಸ್ ಮಾಡಲಿಕ್ಕೆ ಅವಳಲ್ಲಿ ಯಾವ ಥರ ಸಾಧನಗಳು ಇರಲಿಕ್ಕಿಲ್ಲ. ಸ್ವಾಭಾವಿಕವಾಗಿ ತಮ್ಮ ಸ್ನೇಹಿತರಿಂದ, ತಮ್ಮ ಸಹಪಾಠಿಗಳಿಂದ ಕಲಿತಂಥ ಈ ಮೊಬೈಲ್ ಚಟ ಅಂಟಿಸ್ಕೊಳ್ಳಿಕ್ಕೆ ಹೆಚ್ಚು ಹೊತ್ತು ಹಿಡಿಯೋದಿಲ್ಲ. ಕ್ರಮೇಣ ಈ ಮೊಬೈಲ್ಗಳಿಗೆ ಬಲಿ ಬಿದ್ದವರು, ಮೊಬೈಲ್ ಚಟಕ್ಕೆ ಬಲಿ ಬಿದ್ದವರು ತಮ್ಮ ಸಾಮರಸ್ಯವನ್ನು, ತಮ್ಮ ಮಾನಸಿಕ ಸಮತೋಲನವನ್ನು ಕಳ್ಕೊಂಡು ಡಿಪ್ರೆಷನ್ನು ಅಥವಾ ಮೇಜರ್ ಮಾನಸಿಕ ಕಾಯಿಲೆಗಳಿಗೆ ತುತ್ತಾದವರು ಇದ್ದಾರೆ. ಆತ್ಮಹತ್ಯೆಗೂ ಪ್ರಯತ್ನ ಮಾಡುವಂಥ ಸಮಸ್ಯೆಗಳಿಗೂ ತುತ್ತಾದವರು ಇದ್ದಾರೆ.
ಅಂದ್ರ ಈಗ ಮಹಿಳೆ ಮನೆಯೊಳಗಿದ್ದಾಗ ಅವಳ ಏಕತಾನತೆಯನ್ನ, ಏಕಾಂಗಿತನವನ್ನು ಹೋಗಲಾಡಿಸ್ಲಿಕ್ಕೆ ಈ ಮೊಬೈಲ್ ಒಂದು ಸಾಧನ ಆಗ್ಯದ.
ಹ್ಞೂ ಹೌದು.
ಇದ್ರೊಳಗ ಅವಳು ಈ ವಾಟ್ಸ್ಆ್ಯಪ್ ಮೂಲಕನೋ ಫೇಸ್ಬುಕ್ ಮೂಲಕನೋ ಹಲವಾರು ಸ್ನೇಹಿತರನ್ನ ಸಂಪಾದಿಸಿಕೊಂಡು ಅವ್ರ ಜೊತೆಗೆ ಒಂದು ಚಾಟ್ ಮಾಡಿಕೊಂಡು ಇವಳು ಟೈಮ್ ಪಾಸ್ ಮಾಡ್ತಿರ್ತಾಳೆ. ಇದು ಒಳ್ಳೆಯ ರೀತಿ ಒಳಗೆ ಹೋದಾಗ ತೊಂದರೆ ಆಗುದಿಲ್ಲ. ಆದ್ರೆ ಎಷ್ಟೋ ಸಂದರ್ಭದಲ್ಲಿ ಅದಕ್ಕ ಒಂದು ಎಡಿಕ್ಟ್ ಆಗುದು ಅಂತೀವಲ್ಲ ನಾವು, ಅಂದ್ರ ಪೂರ್ತಿಯಾಗಿ ಒಂದು ಚಟವಾಗಿ ಪರಿಣಮಿಸಿದಾಗ ಕುಟುಂಬದೊಳಗ ಒಂದು ಥರ ಅಲ್ಲೋಲ ಕಲ್ಲೋಲ ಪರಿಸ್ಥಿತಿ ಉಂಟಾಗುವಂಥ ಹಲವಾರು ಸಂದರ್ಭಗಳು ಇರ್ತಾವ.
ಹ್ಞೂ ಸ್ವಾಭಾವಿಕವಾಗಿ ಇಲ್ಲಿ ನಾವು ಮಹತ್ವವಾಗಿ ಇಂಟರ್ಪರ್ಸನಲ್ ರಿಲೇಷನ್ಶಿಪ್ ಬಗ್ಗೆ ನಾವು ಹೆಚ್ಚಿಗೆ ಗಮನ ಕೊಡಬೇಕಾಗ್ತದೆ. ಅದು ಪತಿ ಪತ್ನಿಯರ ನಡುವಿನ ಇರ್ಬೋದು ಅಥವಾ ಮಕ್ಕಳ ಜೊತೆಗಿನ ಸಂಬಂಧ ಇರ್ಬೋದು. ಅವಳು ಯಾವ ರೀತಿ ನಿರ್ವಹಣೆ ಮಾಡ್ತಿದ್ದಾಳೆ, ಒಮ್ಮೆ ಆ ಮೊಬೈಲ್ ಅಡಿಕ್ಷನ್ಸ್ಗೆ ಬಲಿ ಬಿದ್ದಾಗ ತನ್ನ ಸಾಮರಸ್ಯವನ್ನು, ಕೌಟುಂಬಿಕ ಶಾಂತತೆಯನ್ನು ಕಾಪಾಡಿಕೊಂಡು ಹೋಗ್ತಾ ಇದ್ದಾಳೆ ಅನ್ನೋದ್ರ ಬಗ್ಗೆ ಲಕ್ಷ್ಯ ಕೊಡಬೇಕಾಗಿದೆ. ಅದರಲ್ಲೂ ಈ ವಾಟ್ಸಪ್, ಫೇಸ್ಬುಕ್, ಲಿಂಕ್ಡ್ಇನ್ ಇಂಥ ಜ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಗ ಅವಳು ಬಲಿಪಶು ಆಗುವ ಚಾನ್ಸಸ್ನೂ ಇರ್ತದೆ. ತನಗೆ ತನ್ನ ಕಾನ್ಷಿಯಸ್ ಎಫರ್ಟ್ಸ್ ಇಲ್ದೇ ಬಹುಶಃ ಎಲ್ಲೋ ಒಂದು ಇದರಲ್ಲಿ ಸಿಕ್ಕೊಂಡು ಅಪರಾಧ ಎಸಗುವ ಕ್ರಮಕ್ಕೂ ಹೋಗ್ಬೋದು. ಉದಾಹರಣೆಗೆ ನಾವು ಕ್ಯಾಟ್ ಫಿಶ್ ಅಂತೀವಿ. ಕ್ಯಾಟ್ ಫಿಶ್ ಅಂದರೆ ಏನು? ಇಂಥ ದ್ರೋಹಿಗಳು ಅಮಾಯಕ ವ್ಯಕ್ತಿಗಳನ್ನು ಅಥವಾ ಅನ್ಸಸ್ಪೆಕ್ಟೆಡ್ ವ್ಯಕ್ತಿಗಳನ್ನು ತಮ್ಮ ಪ್ರೇಮ ಜಾಲಕ್ಕೆ ಸಿಗಿಸಿಕೊಳ್ಳಿಕ್ಕೆ ಈ ಥರ ಉಪಾಯ ಕಂಡು ಹಿಡುವವರಿಗೆ ಕ್ಯಾಟ್ ಫಿಶ್ ಅಂತೀವಿ. ಅಂಥ ಕ್ಯಾಟ್ ಫಿಶ್ಗಳು ಕೂಡ ಈ ಥರ ಗೃಹಿಣಿಯರು ಬಲಿಯಾಗೋ ಚಾನ್ಸಸ್ಸು ಇರ್ತದೆ. ಅದಕ್ಕೆ ಇದನ್ನು ಅಡಿಕ್ಷನ್ ದೃಷ್ಟಿಯಿಂದ ನೋಡಿದರೆ ಹೌದು, ಡಿಪ್ರೆಷನ್ನು, ಮಕ್ಕಳ ಬಗ್ಗೆ ಗಮನ ಕೊಡದೇ ಇರೋದು, ಅಥವಾ ಪತಿ ಪತ್ನಿಯ ನಡುವೆ ವಿರಸ. ಎಲ್ಲಿವರೆಗೆ ಅಂತಂದ್ರೆ ಪತಿಗೆ ಒಮ್ಮೆ ಸಂಶಯ ಶುರು ಆಯ್ತಪ್ಪ ಅಂತಂದ್ರೆ ಹೆಂಡತಿಯ ಫೋನು ಕೆದಕಿ ಕೆದಕಿ ನೋಡೋದು, ವಾಟ್ಸಪ್ನಲ್ಲಿ ಏನು ಮೆಸೇಜ್ ಬರ್ತಾ ಇದೆ, ಫೇಸ್ಬುಕ್ನಲ್ಲಿ ಯಾರ್ಯಾರು ಫ್ರೆಂಡ್ಸ್ ಆಗಿದ್ದಾರೆ ಇದನ್ನ ನೋಡುವಂಥ ಪ್ರವೃತ್ತಿ ಆತ ಬೆಳೆಸಿಕೊಂಡು ಇಬ್ಬರ ನಡುವೆ ಸಂಶಯ ಪ್ರವೃತ್ತಿ ಶುರುವಾಗಿ ಇನ್ಫಿಡಿಲಿಟಿ ಡೆಲ್ಯೂಷನ್ಸ್ ಅಂತೀವಿ, ಇದಕ್ಕೆ ಪೆರನಾಯ್ಡ್ ಡೆಲ್ಯೂಷನ್ಸ್ ಅಂತೀವಿ. ಒಬ್ರಿಗೊಬ್ರು ನಕಾರಾತ್ಮಕವಾಗಿ ದಾಂಪತ್ಯ ಜೀವನದಲ್ಲಿ ಬಿರುಕು ಬರುವವರೆಗೂ ಕೂಡ ಅಥವಾ ಡೈವರ್ಸ್ ಪಾಯಿಂಟ್ ಬರುವವರೆಗೂ ಕೂಡ ಈ ಸಮಸ್ಯೆ ಗಂಭೀರ ಆಗಬಹುದು. ಅಥವಾ ಮಹಿಳೆ ಇದರಿಂದಾಗಿ ಹೊರ ಹೊರಗೆ ಬರಲಾರದೆ ಡಿಪ್ರೆಷನ್ನಲ್ಲಿ ಹೋದಾಗ ಅವಳಿಗೆ ಬೇರೆ ದಾರಿ ಕಾಣದೆ ಸೂಯಿಸೈಡಲ್ ಟೆಂಡೆನ್ಸಿ ಅಥವಾ ಸೂಯಿಸೈಡಲ್ ಅಟೆಂಪ್ಟ್ಸ್ ಕೂಡ ಮಾಡುವಂಥ ಸಂದರ್ಭ ಬರಬಹುದು.
ಈಗ ತಾವು ಮಾತಾಡ್ತಾ ಹೇಳಿದ್ರಿ, ಅಂದ್ರೆ ಈ ಭಗ್ನ ಪ್ರೇಮಿಗಳು ಅಂತ ನಾವೇನ್ ಹೇಳ್ತೀವಿ ಅಂಥವ್ರು ಸುಮ್ಮನೆ ಒಂದು ಕರೆ ಮಾಡೋದು, ಮಿಸ್ಡ್ ಕಾಲ್ ಕೊಡೋದು, ಅದಕ್ಕೆ ಪ್ರತಿಕ್ರಿಯೆಯಾಗಿ ಇವಳು ಮಾಡೋದು, ಅಂದ್ರೆ ಗೊತ್ತಿಲ್ಲದೆ ಆಗಿರುವಂಥ ತಪ್ಪುಗಳಿವು. ಇವು ಎಷ್ಟೋ ಸಂಸಾರವನ್ನ ಮುಳುಗಿಸುವಂಥ ಹಲವಾರು ಉದಾಹರಣೆಗಳನ್ನ ನಾವು ನೋಡಿವಿ. ಆ ಕುಟುಂಬದ ಸದಸ್ಯರು ಒಂದು ತರ ನಮ್ಮ ಕುಟುಂಬ ವ್ಯವಸ್ಥೆ ಮತ್ತೆ ಮೊದಲಿನಂಗ ಆಗ್ತದೋ ಇಲ್ಲೋ ಅಂತ ಪರಿತಪಿಸುವಂತ ಉದಾಹರಣೆಗಳು ಕೂಡ ಇವೆ. ಇಂಥ ಒಂದು ಸಂಕಷ್ಟಗಳಿಂದ ಮಹಿಳೆ ಹೆಂಗ ಹೊರಬಹುದು ಹೊರಗೆ ಬರಬಹುದು ಅಂತ ಹೇಳ್ತೀರಿ?
ನಾನು ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ. ಈಗಾಗಲೇ ಹೇಳಿದೆ, ಇಂಥ ಮಹಿಳೆಯರು ಅಮಾಯಕತನದಿಂದ ಕೂಡ ಬಲಿಯಾಗೋ ಚಾನ್ಸಸ್ ಇರ್ತದೆ. ಆದರೆ ಈಗಿನ ಸುಶಿಕ್ಷಿತ ಸಮಾಜದಲ್ಲಿ ಶ್ರೀಮಂತ ವರ್ಗಗಳಲ್ಲಿ ತಾವು ಮನೆಯಲ್ಲಿ ಅತೃಪ್ತಿ ಹೊಂದಿ ಬೇರೆ ಹೊರಗಿನ ಸಂಪರ್ಕಕ್ಕೆ ಹಾತುರ ಆತುರತೆ ತೋರಿಸಿ ಹಾತೊರೆದು ಈ ಥರ ಈ ಥರ ಫೇಸ್ಬುಕ್ ಅಥವಾ ವಾಟ್ಸಪ್ ಕಾಂಟ್ಯಾಕ್ಟ್ಸ್ಗಳನ್ನು ತಾವಾಗಿ ನಿರ್ಭಯವಾಗಿ ಬೆಳೆಸಿಕೊಂಡು ಆ ಥರ ಸಂದರ್ಭ ಆ ಥರ ಸಂಬಂಧದಲ್ಲಿ ಕೂಡ ತೊಡಗೋದು ಎದ್ದು ಕಾಣ್ತಾ ಇದೆ. ಅಂದರೆ they are not happy in their family life, they just want to get some kind of satisfaction outside. ಇದು ಕೂಡ ಇತ್ತಿತ್ತಲಾಗಿ ಬೆಳೆದು ಬರುವಂಥ ಸಾಮಾಜಿಕ ಪಿಡುಗುದು. ಇನ್ನು ಉಪಾಯಗಳ ದೃಷ್ಟಿಯಿಂದ ನೋಡಿದರೆ ಮಹಿಳೆಯನ್ನ ಯಾವ ಕಾರಣಕ್ಕಾಗಿ ಈ ಅಡಿಕ್ಷನ್ಸ್ಗೆ ಬಲಿಯಾಗಿದ್ದಾಳೆ ಅವನ್ನೆಲ್ಲ ಮೊದಲು ಅನಲೈಸ್ ಮಾಡಿಕೊಂಡು ಕೌಟುಂಬಿಕ ಸದಸ್ಯರಿಂದ ಮಾಹಿತಿ ಪಡೆದು, ಕೌಟುಂಬಿಕ ಸಲಹೆ, ಫ್ಯಾಮಿಲಿ ಕೌನ್ಸಿಲಿಂಗು, ಇಂಡಿವಿಜುವಲ್ ಥೆರಪಿ, ಆಪ್ತ ಸಮಾಲೋಚನೆ, ಗಂಡನಿಗೆ ವಿಶ್ವಾಸಕ್ಕೆ ತಗೊಂಡು ಅವರ ಪತಿ ಪತ್ನಿ ಸಂಬಂಧ ಯಾವ ರೀತಿ ಸುಧಾರಿಸಲಿಕ್ಕೆ ಸಾಧ್ಯತೆಯೋ ಅದ್ರ ಕಡೆ ಲಕ್ಷ್ಯ ಕೊಟ್ಟು, ಪತಿಗೆ ನಿರ್ದಿಷ್ಟವಾದ ಸಲಹೆಗಳನ್ನು ಕೊಟ್ಟು, ಸಪೋರ್ಟಿವ್ ಥೆರಪಿ ಅಂತೀವಿ, ಬೆಂಬಲದಾಯಕ ಆಟಿಟ್ಯೂಡ್ ಅಥವಾ ಧೋರಣೆ ತೋರಿಸಿ, ಅವಶ್ಯ ಬಿದ್ದರೆ ಕೆಲವೊಂದು ಮೆಡಿಸಿನ್ಸು, ಆಕೆ ಡಿಪ್ರೆಷನ್ನು ಅಥವಾ ಸೂಯಿಸೈಡಲ್ ಟೆಂಡೆನ್ಸಿ ಇದ್ದಾಗ ಕೆಲವೊಮ್ಮೆ ನಾವು ಎಲೆಕ್ಟ್ರೋ ಕನ್ವಲ್ಸಿವ್ ಥೆರಪಿ ಅಂತೂ ಕೂಡ ಯೂಸ್ ಮಾಡ್ತೀವಿ. ಸಿವಿಯರ್ ಡಿಪ್ರೆಷನ್ ಇದ್ದಾಗ, ಆತ್ಮಹತ್ಯೆ ಅಟೆಂಪ್ಟ್ಸ್ ಒಂದು ಬಿಟ್ಟು ಎರಡು ಸಲ ಆದಾಗ, ಸೊ ಅದು ಕೂಡ ನಾವು ಕೈಕೊಳ್ಳಬೇಕಾಗ್ತದೆ ಟ್ರೀಟ್ಮೆಂಟ್. ಒಟ್ಟಾರೆ ಮಹಿಳೆಯನ್ನು ನಿಕೃಷ್ಟವಾಗಿ ನೋಡದೆ, ಅವಳನ್ನು ಒಂಥರ ಅಲ್ಲಗಳೆಯುವಂಥ ಪ್ರಯತ್ನ ಮಾಡದೆ, ಅವಳ ವಿಶ್ವಾಸ, ಆತ್ಮವಿಶ್ವಾಸ, ಆತ್ಮಸ್ಥೈರ್ಯ ಬೆಳೆಸುವಂಥ ವಿಧಿವಿಧಾನಗಳನ್ನು ನಾವು ಸೈಕೋಥೆರಪಿ ಮೂಲಕ ಸಾಕಷ್ಟು ಅವಳಿಗೆ ವಿಶ್ವಾಸ ತುಂಬಿ ವಾಪಸ್ಸು ನಾರ್ಮಲ್ ಜೀವನಕ್ಕೆ ತರುವಂಥ ವ್ಯವಸ್ಥೆ ಮಾಡಬಹುದು.
ಒಟ್ಟಾರೆ ಅಂದ್ರ ಈ ಮೊಬೈಲ್ ಒಂದು ವ್ಯಸನ ಆಗದನ ಇದೊಂದು ಫ್ರೆಂಡ್ಲಿ ಆಗಿ ಇದ್ರ ನಂದ್ರ ಉತ್ತಮ ಗೆಳೆಯರನ್ನ ಸಂಪಾದಿಸ್ಲಿಕ್ಕೆ, ಫೇಸ್ಬುಕ್ ಮೂಲಕ ಹಳೆಯ ಗೆಳೆಯ ಗೆಳತಿಯರನ್ನ ಸಂಧಿಸ್ಲಿಕ್ಕೆ ಈ ಸಾಮಾಜಿಕ ಜಾಲತಾಣಗಳನ್ನ ನಾವು ಸದ್ವಿನಿಯೋಗ ಮಾಡ್ಕೊಂಡ್ರ ಇವೆಲ್ಲ ನಮಗ ಒಂದು ವರ ಆಗಿನ ಪರಿಣಮಿಸ್ತಾವ, ಶಾಪ ಅಂತೂ ಆಗೋದಿಲ್ಲ.
ಹೌದು.
ಆದ್ರ ಎಲ್ಲಾನು ನಮ್ಮ ಕೈಯೊಳಗ ಅದ. ಉಪಯೋಗ ಎಷ್ಟು ಮಾಡ್ಕೋಬೇಕು, ಎಷ್ಟು ಸಮಯವನ್ನ ಕುಟುಂಬ, ಮಕ್ಕಳು, ಗಂಡ ಇವರ ಒಂದು ಶ್ರೇಯೋಭಿವೃದ್ಧಿಗೆ ನಾವು ಇಟ್ಕೋಬೇಕು ಅನ್ನೋದನ್ನ ನಮ್ಮ ಜಾಣ ಮಹಿಳೆನ ನಿರ್ಧರಿಸ್ತಾಳ ಅಂತ ನಾವು ಆಶಿಸ್ತಾ ಈ ಸಂದರ್ಶನದಲ್ಲಿ ಪಾಲ್ಗೊಂಡ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಮಹಿಳೆ ಹಾಗೂ ಮೊಬೈಲ್ ಡಾಕ್ಟರ್ ಎಸ್ ಸಿ ಕುಲಕರ್ಣಿ ಅವರೊಂದಿಗಿನ ಸಂದರ್ಶನವನ್ನು ಇದುವರೆಗೆ ಕೇಳಿದಿರಿ.